ನೋಡಿ, ದಿನ ಇದೇ ಥರ ನಾವು ತುಂಬಬೇಕು. ನೋಡಿ ಇಲ್ಲಿ ನೋಡಿ, ಜನ ಮಖ ತೊಳೆಯೋಕ್ಕೆ ನಿಂತಿದ್ದಾರೆ ಪಾಪ ನಮ್ಮ ದೇವ್ರ ಮಕ್ಕಳು. ದಿನನಿತ್ಯ ಇದೇ ರೀತಿ ತುಂಬಬೇಕು, ಚೆಲ್ಲಬೇಕು. ಏನು ಮಾಡೋಣ? ಯಾರಾದರೂ ಬಂದು ದಯವಿಟ್ಟು ನನ್ನ ಅಣ್ಣ ತಮ್ಮದಿರು, ನೆಲಮಂಗಲ ಜನರು ಯಾರಾದರೂ ಯಾರಾದರೂ ರಿಪೇರಿ ಮಾಡೋರು ಇದ್ದರೆ ಬಂದು ರಿಪೇರಿ ಮಾಡ್ಕೊಳ್ಳಿ ದಯವಿಟ್ಟು. ನಿಮ್ಮ ಕೈ ಮುಗಿತೀನಿ. ಅದೇನೇ ಅಮೌಂಟ್ ಆಗುತ್ತೋ ನಾನೇ ಕೊಡ್ತೀನಿ. ಅಲ್ಲಿಂದ ಪೈಪು ಬ್ಲಾಕ್ ಆಗಿದೆ, ಹೋಗ್ತಾನೆ ಇಲ್ಲ ನೋಡಿ. ದಯವಿಟ್ಟು ದಿನನಿತ್ಯ ಇದೇ ರೀತಿ ಎತ್ತಬೇಕು. ನೋಡಿ ಪಾಪ ಈಗ ಮಖ ತೊಳೆಯೋಕ್ಕೆ ಎಲ್ಲ ಇಲ್ಲಿ ನಿಂತಿದ್ದಾರೆ ನನ್ನ ಜನ. ದಯವಿಟ್ಟು ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ. ಎತ್ಕೊಬರಪ್ಪ, ಎತ್ಕೊಬಂದು ಅಲ್ಲಿ ಚೆಲ್ಲು. ನೋಡಿ ಸ್ನೇಹಿತರೆ, ನಮ್ಮ ಪರಿಸ್ಥಿತಿ ದಿನನಿತ್ಯ ಮಖ ತೊಳೆಯೋದು ಅಲ್ಲಿ ದಿನ ಹಂಗೆ ಎತ್ತಿಕ್ಬೇಕು ಸ್ನೇಹಿತರೆ. ನಮ್ಮ ಕಷ್ಟ ಯಾರಿಗೆ ಹೇಳೋಣ ನೋಡಿ. ಈ ವಿಡಿಯೋ ಬಿಡ್ತಕ್ಕಂಥ ಉದ್ದೇಶ ಏನಕ್ಕಂದರೆ ನಮ್ಮ ಕಷ್ಟ ಜನರಿಗೆ, ಹತ್ತಾರು ಜನರಿಗೆ ತಿಳಿಲಿ ಅಂತ. ನೋಡಿ ಅಲ್ಲಿ ಅಲ್ಲೋಗಿ ನಿಂತ್ಕೊಳ್ಳುತ್ತೆ, ನೀರು ಹೋಗಲ್ಲ. ಏನು ಹೇಳಿ, ನೀರು ಹೋಗಲ್ಲ, ತುಂಬಬೇಕು. ಇದಕ್ಕೆ ಆ ನೀರು ಚೆನ್ನಾಗೈತೆ, ಅದು ಕುಯ್ಯೆ, ಹಾಂ ಅದು ಕುಯ್ಯೆ. ನೋಡಿ ಸ್ನೇಹಿತರೆ, ಪಾಪ ದಿನನಿತ್ಯ ಇದೇ ಥರ ಮಾಡಬೇಕು ಸ್ನೇಹಿತರೆ. ಮಾಡಲಿಲ್ಲ ಅಂದರೆ ನೀರು ಎತ್ತಕ್ಕೆ ಆಗಲ್ಲ ಸ್ನೇಹಿತರೆ. ನಮ್ಮ ಕಷ್ಟ ನೋವು ನಿಮ್ಮ ಹತ್ರ ಹಂಚ್ಕೊತ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ.